ಸೂಚನೆ: ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳಿಗಾಗಿ ಮತ್ತು ಸ್ಥಳಕ್ಕೆ ಭೇಟಿ ನೀಡಲು ಸ್ಕ್ರೀನ್ ಮೇಲೆ ನೀಡಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಚರ್ಚಿಸಿ, ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ ಮುಂದಿನ ತೀರ್ಮಾನ ತೆಗೆದುಕೊಳ್ಳುವುದು.
ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೊಂದು ಮನೆ ಸೇಲಿಗೆ ರೆಡಿ ಇದೆ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಒಂದು ಬೇಕಿದ್ರೆ ಒಂದು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ. ಮನೆ ಇರುವಂಥದ್ದು ಹೊಸಬೆಟ್ಟು ಸುರತ್ಕಲ್ ಹತ್ರ. ಸೊ ಹೈವೇಯಿಂದ ನಿಮಗೆ ಒಂದು 400 ಮೀಟರ್ ದೂರದಲ್ಲಿ ಈ ಮನೆ ಒಂದು ನೋಡ್ಬೋದು. ಮನೆಯ ಪ್ರೈಸ್ ಬಂದುಬಿಟ್ಟು 85 ಲಕ್ಷ. 3 BHK ಮನೆ ಇದಂತಲೇ ಹೇಳ್ಬೋದು. ಸೊ ಬನ್ನಿ ಮನೆ ಒಂದು ನೋಡ್ಕೊಂಡು ಬರುವ. ನೋಡಿ, ಹೊರಗಡೆಯಿಂದ ನಿಮಗೆ ಈ ಥರ ನೋಡ್ಲಿಕ್ಕೆ ಸಿಗ್ತದೆ. ಜಾಗ ಬಂದುಬಿಟ್ಟು 4.25 ಸೆಂಟ್ಸಲ್ಲಿ ಈ ಮನೆಯನ್ನು ನೋಡ್ಬೋದು ಅಂತಲೇ ಹೇಳ್ಬೋದು. ಒಂದು ಡೂಪ್ಲೆಕ್ಸ್ ಮನೆ ಇದಾಗಿದೆ ಅಂತಲೇ ಹೇಳ್ಬೋದು. ಎಂಟ್ರಾದ ಕೂಡಲೇ ನಿಮಗೆ ಹಾಲ್ ನೋಡಿ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಹಾಲ್ ನೋಡ್ಬೋದು. ಕಿಟಕಿ ಎಲ್ಲ ದೊಡ್ಡದಿದೆ, ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಅದೇ ಥರ ನಿಮಗೆ ಈ ಮನೇಲಿ ಒಂದು ದೇವರ ಕೋಣೆಯನ್ನು ಕೂಡ ಒಂದು ಸಪ್ರೇಟಾಗಿ ಒಂದು ನೋಡ್ಬೋದು. ತುಂಬಾ ಸ್ಪೇಷಿಯಸ್ ಆಗಿರುವಂಥ ಒಂದು ದೇವರ ಕೋಣೆ, ಹಾಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನು ಕೂಡ ಯೂಸ್ ಮಾಡಿದ್ದಾರೆ. ಅದೇ ಥರ ಒಂದು ಕಿಚನ್ ಕೂಡ ಆಗಿ ಸ್ಪೇಷಿಯಸ್ ಆಗಿ ಕಿಟಕಿ ಬಾಗಿಲುಗಳೆಲ್ಲ ಒಂದು ದೊಡ್ಡದಾಗಿ ಗಾಳಿ ಹೊಗೆಲ್ಲ ಒಂದು ಸರಾಗವಾಗಿ ಹೊರಗಡೆ ಹೋಗ್ಲಿಕ್ಕೆ ಒಂದು ಒಳ್ಳೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಒಟ್ಟು 3 ಬೆಡ್ರೂಮ್ಗಳನ್ನು ನೋಡ್ಬೋದು. ಸೊ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಮನೆ ಇದಾಗಿದೆ ಅಂತ ನೋಡ್ಬೋದು. ಅದೇ ಥರ 3 ವಾಶ್ರೂಮ್ಗಳನ್ನು ಕೂಡ ನೀವು ನೋಡ್ಬೋದು. ಒಳ್ಳೆಯ ಒಂದು ಕ್ವಾಲಿಟಿ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ಅಂತ ನೋಡ್ಬೋದು. ಮನೆ ಜಾಗ ಬಂದುಬಿಟ್ಟು 4.25 ಸೆಂಟ್ಸಲ್ಲಿದೆ. ಪ್ರೈಸ್ ಬಂದುಬಿಟ್ಟು 85 ಲಕ್ಷ ಅಂತ ಹೇಳ್ತಿದ್ದಾರೆ. ಯಾರಿಗಾದ್ರು ಬೇಕಿದ್ದರೆ ಒಂದು ಸ್ಕ್ರೀನಲ್ಲಿ ಒಂದು ಕಾಣಿಸ್ತಿರುವ ಒಂದು ಮೊಬೈಲ್ ನಂಬರಿಗೆ ಕಾಲ್ ಮಾಡಿ. ಸೊ ಸರಿಯಾಗಿ ಚರ್ಚೆ ಒಂದು ಪರಿಶೀಲನೆ ಮಾಡಿ ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.